ಜಾಡು ಎಲ್ಲಿಟ್ಟಾನೆ ಆಮೇಲೆ ನಾನು ಜಾಡುನ ಕಾಣುವತ್ತು. ಹಾಂ, ಅಲ್ಲಿ ಐತಲ್ಲ. ಯವ್ವ, ದಿನ ಕಸ ಹೊಡಿತ ನೋಡುವ. ಹಾಳಾದ ಕಸ ಎಲ್ಲಿಂದಾರ ಬಂದು ಬಿದ್ದ ಬಿಟ್ಟಿರ್ತೈತಿ. ದಿನಾ ಬೆಳಕಾತಂದ್ರ ನಾನಾ ಕಸ ಹೊಡಿಬೇಕು. ಎಂಟು ಗಂಟೆ ತನ ಬೀಳ್ತಾಳ, ಒಂದು ದಿನಾನೂ ಕಸ ಹೊಡಿದಿಲ್ಲ. ಮತ್ತು ಇಷ್ಟೆಲ್ಲ ದಗ್ದ ಮಾಡಿರು ಏನು ಮಾಡೀನಿ ಅಂತ ಕೇಳ್ತಾಳ. ಸೋಗಲಾಡಿ ಸೋಗಲಾಡಿಗೆ ಇವತ್ತು ಒಂದು ಗತಿ ಕಾಣಿಸೇ ಬಿಡ್ತಾನೆ ಆಕಿಗೆ. ಕಲ್ಲವ್ವ, ಏ ಕಲ್ಲವ್ವ. ಯವ್ವ, ಯಪ್ಪ, ಈಗ ಬಂದ್ರನ ಯಪ್ಪ?
ಹ್ಞೂನ್ವಾ, ಈಗ ಬಂದ್ಬಿಡುವ ಅದ.
ಯಪ್ಪ ಅಂದಂಗೆ ಆರಾಮದಿರಲ್ಲಪ್ಪ? ಯವ್ವ, ಮತ್ತೆ ಆರಾಮದಿರಲ್ಲ ಯವ್ವ? ಹ್ಞೂನ್ವಾ ತಂಗಿ, ಆರಾಮದವ. ನೀವ? ಹ್ಞೂ, ನಾನು ಆರಾಮದ ನೋಡುವ. ಬರ್ರಿವ, ನಾ ಇಲ್ಲೇ ನಿಂದಿರ್ಸ್ಕೊಂಡು ಮಾತಾಡ್ಸಕತ್ ನೋಡುವ ನಿಮ್ದು. ಒಳಗೆ ಬಾ ಯವ್ವ, ಬಾ ಒಳಗೆ ಬಾ ಯಪ್ಪ. ಹ್ಞೂ, ನಡಿವ ತಂಗಿ. ಯವ್ವ, ನೀವು ಒಳಗೆ ನಡ್ರಿ, ಕಸಬರಿಗೆ ಇಟ್ಟು ಬರ್ತಾನೆವ ನಾನುದ. ಇನ್ನೊಂದು ಇಟ್ಟೈತೆ ಕಸ ಹೊಡೆದ ಬರ್ತಾನೆ, ನೀವು ಒಳಗೆ ನಡ್ರಿವ.
ಅಂದಂಗ ನಿನ್ ಗಂಟೆ ಎಲ್ಲಿದಾನ ಮಾವ?
ಯಪ್ಪ, ಅಲ್ಲೇ ಒಳಗದ ನೋಡಪ್ಪ.
ಆಯ್ತು ವಾ ತಂಗಿ, ನೀನು ಬಡ ಬಡ ಕಸ ಹೊಡೆದ ಒಳಗೆ ಬಾ ಹಂಗಾರ, ಒಂದಿಟ್ಟು ಮಾತಾಡೋದೈತಿ.
ನಡೀರಿ ಹಂಗಾರ, ಒಳಗೆ ಹೋಗುನು. ಅವ ಏನು ಮಾಡಕತ್ತ ನೋಡುನು. ಗಿರ್ಜಿ ಗಿರ್ಜಿ, ಇವತ್ತು ನಿನಗೊಂದು ಗತಿ ಕಾಣಿಸೇ ಬಿಡ್ತಾನ ಗಿರ್ಜಿ. ಮೊನ್ನೆ ನನ್ನ ಮ್ಯಾಗ ಕೈ ಮಾಡಿರೋ, ಇವತ್ತು ನೋಡುಂತೆ, ಇವತ್ತು ಮಾಡ್ತಾನೆ ನಿನಗೆ. ನೀ ಎಲ್ಲಾರು ತಿಳ್ಕೊಂಡಿರ್ಬೇಕು, ಅವರಪ್ಪ ಅವನ ಕರ್ಸಿರು ಇನ್ನು ಅವ್ರ ಊರಿಗೆ ಹೊಕ್ಕಾಳ ಅಂತೇಳಿ. ನಾ ಅಟ್ಟ ಸರಳಾಗಿ ಹೋಗೋ ಮಗಳಲ್ಲ. ನೀನು ಮಾತ್ರ ಒಂದು ಗತಿ ಕಾಣಿಸೇ ಹೊಕ್ಕನ್ನ ಹೋಗೋದಾದ್ರು.
ಬರ್ರಿ ಮಾವಾರ ಬರ್ರಿ, ಈಗ ಬಂದ್ರ ಮಾವ? ಆರಾಮದಿರಿ ಅತ್ತಿಯಾರ? ನೋಡ್ಪಾ ತಮ್ಮ, ನಾವೇನ ನಿಮ್ಮ ಮನೆಗೆ ನಿಬ್ಬನ್ಕ ಜಾತ್ರೆಗೆ ಹಬ್ಬಕ್ಕೆ ಬಂದಿಲ್ಲ, ಮತ್ತು ನಮ್ಮ ಮಗಳನ್ನ ಕರ್ಕೊಂಡು ಹೋಗಕ್ಕೆ ಬಂದವಿ. ಇದಕ್ಕೆ ಏನಂತಿ ತಮ್ಮ ನೀ?
ನೋಡ್ರಿ ಹೇಳ್ಯಾರ, ನಾವು ಇನ್ನೂ ತನಾದ್ರೂ ನಮ್ಮ ಮಗಳನ್ನ ಒಂದು ಪೆಟ್ಟ ಮುಟ್ಸಿಲ್ಲ. ನೀವು ಏನೋ ಸಾಲಿ ಕಲ್ತೀರಿ, ಹಂಗಾರೆ ಶಾನೆ ಅದೇರಿ ಅಂತೇಳಿ ನಿಮ್ಮ ಮನೆಗೆ ನಮ್ಮ ನಮ್ಮ ಮಗಳನ್ನ ಕೊಟ್ಟಿವಿ. ನನ್ನ ಮಗಳನ್ನ ಕೊಟ್ಟಿರೋ ತಪ್ಪಾಗೈತೆ ಆಂಬಲ್ರಿ. ನಿಮ್ಮ ಅವ್ವ ಏನೋ ನನ್ನ ಮಗಳನ್ನ ಬಡಲ್ಲ ಅಂತ್ರಿ. ಯಾವ ಕಾರಣಕ್ಕೆ ಬಡಲು ನಮಗೆ ಇವತ್ತು ಗೊತ್ತಾಗ್ಬೇಕ್ರಿ. ಆವಂತಿ ನಮ್ಮ ಮಗಳನ್ನ ಕರ್ಕೊಂಡು ಹೋಗ್ಕೊಡ್ರಿ.
ಒಳಗೆ ಬರ್ರಿ, ಬರೋದು ಈಗ ಬಂದಿರಿ, ಈಗ ಯಾಕೆ ಕುಂತ ಮಾತಾಡೋಣ ಬರ್ರಿ, ವಿಚಾರ ಮಾಡೋಣ ಅದು ಏನೇನು ಅನ್ನೋದು. ಅಂದಂಗೆ ಕಲ್ಲಿ ಎಲ್ಲಿ ಹೋದ್ಲು? ಕಲ್ಲಿ ಕಲ್ಲಿ, ನಿಮ್ಮ ಅಪ್ಪ ಅವ್ವ ಬಂದಾರ ಬಾಯಿಲಿ. ಇಲ್ರಿ ಹಳ್ಯಾರ, ಅಲ್ಲಿ ಹೊರಗದಾಳ್ರಿ. ಹೌದನಾ ರೀ ಮಾಮಾರ? ಆಯ್ತು ತಗೋರಿ.
ಅಲ್ರಿ, ನಿಮ್ಗೆ ತಿಳಿತೈತಿಲ್ಲೋ ರೀ, ನಮ್ಮ ಅವ್ವ ಅಪ್ಪನ ಅಲ್ಲೇ ಹೊರಗೆ ನಿಂತಿಸ್ಕೊಂಡು ಮಾತಾಡಕತ್ತೀರಲ್ರಿ, ಒಳಗೆ ಕರೀರಿ.
ಇಲ್ವಾ ತಂಗಿ, ಒಳಗೆ ಕರೆದಿದ್ರು, ನಾವ ಇಲ್ಲೇ ಹಂಗಾರ ನಿಂತಿದ್ದೀವಿ ಮಾತಾಡ್ಕೊಂತ, ನೀ ಬಂದಿಡುವ.
ಹಾಂ, ಕುಂದ್ರ ಬರ್ರಿವ ಹಂಗಾರ, ನಿಮ್ಗೆ ಕುಡಿಯಾಕಂತ ಚಾ ಆಟ ಮಾಡ್ಕೊಂಡ್ ಬರ್ತಾನೆ. ಚಾದು ಏನು ಬ್ಯಾಡ ತಂಗಿ, ಚಾದು ಈಗೆಲ್ಲ ಕುಡ್ದ ಬಂದೇವಿ, ಚಾದು ಏನು ಮಾಡಬಾರ್ದ ತಂಗಿ. ಹಂಗಂತೇಳಿ ನಿಂತ ಬಿಡೋರ್ ನೀವು. ಕುಂದ್ರ ಬರ್ರಿ ಒಂದಿಟ್ಟ, ಅಲ್ಲಿಂದ ಬಂದು ಬೇಸರ ಆಗಿಲ್ಲ.
ಮಾವಾರ ಕುಂದ್ರ ಬರ್ರಿ ಹಂಗಾರ.
ಏ ತಮ್ಮ, ನೀನು ಕುಂದ್ರ ಹಂಗಾರ.
ಇಲ್ರಿ ಅತ್ಯಾರ, ನೀವು ಕುಂದ್ರಿ, ನಾ ಒಳಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೇನೆ ರೀ ಹಂಗಾರ.
ಯಪ್ಪ ಚಾ ತಗೋ ಯಪ್ಪ.
ಚಾ ತೊಗೊಂಬಂದಿವ ಹಂಗಾರ, ತೊಗೊಂಬಾವ ಹಂಗಾರ.
ಯವ್ವ ತಗೋ, ನೀನು ಚಾ ಕುಡಿ. ಚಾ ತೊಗೊಂಬಂದಿವ ಅಲ್ವಾ ತಂಗಿ? ಚಾ ಅದು ಯಾಕೆ ತರಕ್ಕೆ ಹೋಗಿದ್ದಿ? ಇಲ್ಲಿ ತಗೋವ, ಕುಡೀರಿ. ನೀವೇನು ದಿನ ಬರ್ತೀರಿ ನಾವ?
ಚಾ ಭಾಳ ಚಂದ ಮಾಡಿಯ ತಂಗಿ.
ಚಾ ಚಲೋ ಆಗೈತಪ್ಪ. ನನ್ನ ಮಗಳು ಮಾರಿ ನೋಡ್ದ ಪಾದನ್ಸ್ ಆಗಿತ್ತು ನೋಡ್ರಿ. ಯಾಕೋ ತಂಗಿ, ಯಾಕೋ ಸೊರ್ಗಿ ಅಲ್ಲ?
ಹೌದು ಮೀನಾಕ್ಷಿ, ನೀ ಹೇಳ್ದಂಗೆ ಯಾಕೋ ನಮ್ಮ ಹುಡುಗಿ ಸ್ವರ್ಗ್ಯಾಳ ನೋಡು.
ಹೌದವ್ವ, ನಾ ಸ್ವರ್ಗದಾರ್ಗತೆ ಕಾಣಕತ್ತಾನಿ. ನಾ ಸುಳ್ಳು ಹೇಳ್ರಿ ನಿಮ್ಮ ಅಪ್ಪನ ಕೇಳ್ಯವ, ಅವ ಅಂದಲವ ಇದೇಗ.
ತಗೋಬೇಕಲ್ಲವ, ಇವನ್ ಒಳಗಿಟ್ಟು ಬರೋವ ಇವನು.
ಕೋಡಪ್ಪ. ಅಯ್ಯ ತಂಗಿ, ನಿನಗೆ ಕೆಲಸ ಹೆಚ್ಚಾತರುವ. ಛೇ ಹೋಗುವ, ನೀ ಏನಂತ ಮಾತಾಡ್ತೀಯವ್ವ? ಇದೇನು ಕೆಲಸ ನಾವ ಇದೆ? ಅಲ್ರಿ, ನೀವು ನೋಡಿರ್ಲೋರಿ ನನ್ನ ಮಗಳ ನಾ ಆಕಿ ಗಂಡ ಎಷ್ಟು ಚಂದ ಅದ ನೋಡ್ರಿ. ಯಾಕೋ ನನಗೆ ಆ ಸುಬ್ಬಿ ಮಿಟಿಕ್ಲಾಡಿ ಅದಾಳಲ್ಲ, ಆ ಮಿಟಿಕ್ಲಾಡಿದೆ ಯಾಕೋ ನನಗೆ ಕಿತಾಪತಿ ಅನಿಸ್ತತಿದ್ರಾಗ.
ಹೌದು ನೋಡು ಮೀನಾಕ್ಷಿ, ನನಗೂ ಹಂಗ ಅನ್ಸಾಕತ್ತ. ಅತ್ಯಾರ ಮತ್ತು ಊಟ ಅದು ಮಾಡ್ಕೊಂಬಂದಿರಿ ಇಲ್ಲೋರಿ? ಊಟ ಮಾಡ್ತೀರಿ ಅತ್ಯಾರ? ಹಳೆಯಾರ ಊಟ ಅದು ಏನು ಬ್ಯಾಡ್ರಿ, ಮತ್ತು ನಿಮ್ಮ ಅವ್ವನಟ್ ಕರೆಸ್ಬಿಡ್ರಪ್ಪ, ನಾವು ನಮ್ಮ ಮಗಳನ್ನ ಕರ್ಕೊಂಡ್ ಕಾಸ ಹೊಕ್ಕವೇನು.
ಹೌದ್ರಿ ಹೇಳ್ಯಾರ, ನಮಗೂ ಹೋಗಕ್ಕೆ ಲೇಟ್ ಆಕತಿ, ನಿಮ್ಮ ವಾರನಟ್ ಕರ್ಸಿ ಬಿಡ್ರಿ.
ನೋಡ್ರಿ ಮಾವಾರ, ನೀವ ಸ್ವಲ್ಪ ತಿಳಿದಾರದಿರಿ, ಹಂಗೆ ಹೆಂಗೆ ಬರ್ತೈತ್ರಿ? ನೀವೇ ವಿಚಾರ ಮಾಡ್ರಿ. ಮತ್ತು ನಿಮ್ಮ ಮಗಳನ್ನ ಕರ್ಕೊಂಡು ಹೋದ್ರೆ ನಾ ಏನು ಮಾಡ್ಲಿ ಹೇಳ್ರಿ? ನೋಡ್ರಿ ಹಳ್ಯಾರ, ನೀವು ಹೇಳೋದು ಬರಾಬರಿನೈತಿ. ಇದು ನಿಮ್ಮಿಬ್ಬರ ಜಗಳ ಆಗಿದ್ರೆ ನಡೀತೈತ್ರಿ ಹಳ್ಯಾರ, ಇದು ಬ್ಯಾರೆ ಐತಿ. ಗಂಡ ಹೆಂಡರ ಜಗಳ ಉಂಡು ಮಲಗುತ್ತಾನ ಅಂತ. ನಿಮ್ಮ ಜಗಳ ಆಗಿದ್ರೆ ನಾವು ಏನು ತಿಳ್ಕೊತ್ಕಿಲ್ರಿ. ಇದು ಜಗಳ ಬ್ಯಾರೆ ಐತ್ರಿ. ನಾವು ಮತ್ತು ನಮ್ಮ ಮಗಳನ್ನ ಕರ್ಕೊಂಡು ಹೋಕ್ಕವಿ. ಇದಕ್ಕೆ ನಿಮ್ಮ ಅಭಿನಂತರ ಏನು ತಿಳಿಸ್ರಿ, ನಿಮ್ಮ ವಾರನಟ್ ಕರೆಸ್ರಿ, ಅವ್ರಿಗೆ ಹೇಳಿ ನಾವು ಕರ್ಕೊಂಡು ಹೋಗಿಬಿಡ್ತೇವ್ರಿ.
ಕಲ್ಲವ್ವ ಹೋಗಾಕ ಲೇಟ್ ಆಕತಿ, ಹಂಗಾರ ಲಗುಟ್ನಾಗ ರೆಡಿ ಆಗುವ. ಮತ್ತು ಪಿಂಟು ಎಲ್ಲಿ ಕಾಣಿಸೋಲ್ಲ, ಪಿಂಟು ಎಲ್ಲಿ ಹೋಗ್ಯಾನು? ಇಲ್ವಾ, ಇಲ್ಲೇ ಇದೇ ಇದ್ದ, ಈಗ ಎಲ್ಲೇ ಹೊರಗಡೆ ಆಟ ಆಡಕ್ಕೆ ಹೋಗ್ಯಾನ ನೋಡುವಾಗ.
ನೋಡ್ರಿ ಹಳ್ಯಾರ, ನನಗೆ ನಿಮ್ಮ ನೋಡ್ರ ನನಗೂ ಮನಸ್ಸು ಮರಗ್ತತೆ. ಆದ್ರೆ ಏನು ಮಾಡೋದ್ರಿ, ನಿಮ್ಮ ಅವ್ವ ಮತ್ತು ನನ್ನ ಮಗಳನ್ನ ಒಟ್ಟ ಮನ್ಯಾಗ ಚಂದಾಗಿ ಇಟ್ಕೋದಿಲ್ಲ ಅಂದ್ರೆ ನಾವೇನು ಮಾಡಕ್ಕೆ ಬರ್ತೈತೆ ಹೇಳ್ರಿ.
ನೋಡ್ರಿ ಹೇಳ್ಯಾರ, ನಮ್ಮ ಯಜಮಾನ್ರು ಹೇಳೋದು ಬರಾಬರಿ ಐತಿ. ನಿಮ್ಮ ಅವ್ವನ ಕರ್ಸ್ರಿ ಪಟ್ನ, ನಮ್ಗೆ ಯಾವ್ದು ಹೇಳ್ರಿ, ನಾವು ಹೊಕ್ಕವ್ರಿ ನಮ್ಮ ಅವ್ವ ನಮ್ಮ ಹುಡುಗಿನ ಕರ್ಕೊಂಡ್ ಕಾಸು.
ಹತ್ಯಾರ ನೋಡ್ರಿ, ನೀವು ತಿಳಿದಾರದಿರಿ, ಸ್ವಲ್ಪ ವಿಚಾರ ಮಾಡ್ರಿ. ನಮ್ಮ ಅವ್ವಂದ ಸ್ವಲ್ಪ ಏನೋ ತಪ್ಪಾಗೈತಿ, ಆ ತಪ್ಪಿಗೆ ನಾ ಬೇಕಾದ್ರೆ ಕ್ಷಮೆ ಕೇಳ್ತೇನ್ರಿ.
ಆಯ್ತು ರೀ ಹೇಳ್ಯಾರ, ಹಂಗಾರ ಆ, ಸ್ವಲ್ಪ ವಿಚಾರ ಮಾಡೋಣ್ರಿ. ಮೊದಲ ನಿಮ್ಮ ಅವ್ವಾರ್ನ ಕರ್ಕೊಂಬರೋರಿ. ಇಲ್ರಿ ಮಾವಾರ, ಇಲ್ಲೆಲ್ಲೇ ಹೊರಗಡೆ ಹೋಗ್ಯಾರು. ನಾ ಫೋನ್ ಹಚ್ಚಿ ಕರ್ಸ್ಕೊತಂತ ತಗೋರಿ ಮಾವಾರ. ಆಯ್ತು ತಗೋರಿ ಹೇಳ್ಯಾರ, ಹಂಗಾರೆ ನಿಮ್ಮ ಅವ್ವಾರು ಬಂದ್ಗಳೇನೋ ಮಾತಾಡೋಣ ತಗೋರಿ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಪಟ್ ಅಂತ ನೋಟಿಫಿಕೇಶನ್ ಬರ್ತವೆ. ಇದರಿಂದ ನೀವು ವಿಡಿಯೋವನ್ನು ನೋಡಲು ಸಹಾಯವಾಗುತ್ತದೆ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.